ನಮಸ್ಕಾರ ಸ್ನೇಹಿತರೆ, ನನ್ನ ಹತ್ರ ಒಂದು ಯೂಟ್ಯೂಬ್ ಚಾನಲ್ ಬಂದಿದೆ. ನಮ್ಮ SUBSCRIBERS ಒಬ್ಬರದು ಒಂದು ಆ್ಯಡ್ಸನ್ಸಲ್ಲಿ ಇಶ್ಯೂ ಆಗಿದೆ. ಆ ಇಶ್ಯೂ ಒಂದು ಸ್ವಲ್ಪ ಕ್ಲಿಯರ್ ಮಾಡಿಕೊಡಿ ಅಂತ ನನ್ನ ಹತ್ರ ಒಂದು ಚಾನಲ್ ಬಂದಿದೆ. ಆ ಚಾನಲ್ ಮೇಲೆ ಆಗಿರೋ ಇಶ್ಯೂ ಕ್ಲಿಯರ್ ಮಾಡೋಕ್ಕಿಂತ ಮುಂಚೆ ಒಂದು ಆಡಿಯೋ ನಿಮಗೆ ಕೇಳಿಸ್ಲಿಕ್ಕೆ ಇಲ್ಲಿ ಪ್ಲೇ ಮಾಡ್ತೀನಿ. ಈ ಆಡಿಯೋದಲ್ಲಿ ಮಾತಾಡಿರೋದನ್ನು ಒಂದು ಸ್ವಲ್ಪ ಕೇಳಿಸ್ಕೊಳ್ಳಿ. ಅದಾದಮೇಲೆ ನಾನು ಆ ಪ್ರಾಬ್ಲಮ್ ಸಾಲ್ವ್ ಮಾಡಿರೋದ್ರ ಬಗ್ಗೆ ವಿಡಿಯೋ ಕಂಟಿನ್ಯೂ ಮಾಡಿ ನಿಮಗೆ ಆ ಪ್ರಾಬ್ಲಮ್ ಸಾಲ್ವ್ ಮಾಡಿ ತೋರಿಸ್ಕೊಡ್ತೀನಿ. ಸೊ ಫಸ್ಟ್ ಈ ಆಡಿಯೋನ ಕೇಳಿಸ್ಕೊಳ್ಳಿ.
ಹಲೋ.
ಹಲೋ.
ಹಲೋ ಸರ್, ನಾನೀಗ ಇದು ವಾಟ್ಸಪ್ ಮೆಸೇಜ್ ಮಾಡಿದ್ನಲ್ಲ ಸರ್ ನಾನೇ.
ಹಾಂ ಹೇಳಿ.
ಸರ್, ಅದೇ ಇದು ಈ ಥರ ಪ್ರಾಬ್ಲಮ್ ಆಗಿದೆಯಲ್ಲ ಸರ್, ಸಾಲ್ವ್ ಆಗುತ್ತಾ ಏನು ಸರ್ ಅದು ಮತ್ತೆ?
ಏನು ಪ್ರಾಬ್ಲಮ್ ಆಗಿಲ್ಲ, ಅದು ಆಗಿದೆ ಆಲ್ರೆಡಿ, ಸರಿ ಮಾಡ್ಕೊಂಡು ಕಷ್ಟ.
ಸರ್, ಅದು ಇನ್ನು ಫೇಲ್ಡ್ ಅಂತ ಬರ್ತಾ ಇದೆಯಲ್ಲ, ಮತ್ತೆ ಐಡೆಂಟಿಫೈ ತಗೊಳುತ್ತಾ ಸರ್ ಅದು? ಮತ್ತೆ ಫೇಲ್ಡ್ ಅಂತ ಬರ್ತಾ ಇರೋದು ತಗೊತಾ ಇಲ್ವಲ್ಲ ಸರ್, ಬೆಳಿಗ್ಗೆಯಿಂದ ಟ್ರೈ ಮಾಡ್ತಾ ಇದ್ದೀನಲ್ಲ.
ನಾನು ಹೇಳಿದ್ದೀನಲ್ಲ ನಿಮಗೆ, ಈಗ ಅದು ಡಿಸ್ಕಸ್ ಮಾಡೋದು ಬೇಡ. ನಿಮ್ಗೆ ಮಾಡಿಕೊಡ್ಬೇಕು ಅಂದರೆ ಹೇಳಿ, ನಾನು ಮಾಡಿಕೊಡ್ತೀನಿ ಅಷ್ಟೇ. ನೀವು ಅದಕ್ಕೆ ಕೇಳ್ತಾ ಕೂತ್ರೆ ಏನೂ ಆಗಲ್ಲ, ಹೇಳಿದ್ದೀನಲ್ಲ ನಿಮ್ಗೆ ಅದು.
ಅಲ್ಲ ಸರ್, ಕೆಲವರು ಇದು ಇದು ಮಾಡ್ತಾರೆ, ದುಡ್ಡು ಇಸ್ಕೊಂಡು ಏನೂ ಮಾಡಿಕೊಡೋದಿಲ್ಲ, ಡೀಟೇಲ್ಸ್ ತೊಗೋತಾರೆ ಅಂತ ಕೆಲವೊಂದು ನೋಡಿದ್ದೆ ಸರ್.
ನಾನು ಹೇಳಿ <laughs>
ಅದಕ್ಕೆ ಸ್ವಲ್ಪ ನಾನು ಭಯ ಪಡ್ತಾ ಇದ್ದೀನಿ ಸರ್. ಪೇಮೆಂಟ್ ಮಾಡೋದಕ್ಕೆ ಏನಿಲ್ಲ ಸರ್, ನಾನು ಮಾಡಿಬಿಡ್ತೀನಿ. ಬಟ್ ನಮ್ಮ ಡೀಟೇಲ್ಸ್ ಎಲ್ಲ ಇಸ್ಕೋತಾರೆ, ಆಮೇಲೆ ಮಾನಿಟೈಸೇಷನ್ ಮಾಡಿಕೊಡಲ್ಲ ಅವರು, ಇದು ಮಾಡ್ಕೊಂಡ್ಬಿಡ್ತಾರೆ ಚಾನಲ್ನ ಅಂತ ನಾನು ಸುಮಾರು ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೀನಲ್ಲ ಸರ್, ಅದಕ್ಕೆ ಸ್ವಲ್ಪ ಭಯ ಆಗ್ತಿದೆ ಸರ್ ನಿಮಗೆ. ಅದಕ್ಕೆ ನಾನು ನಿಮ್ಗೆ ತುಂಬ ವೀಡಿಯೋಸ್ ನೋಡಿದ್ದೀನಿ.
ಹಾಗೆ
ನಾನು ಒಂದು 2-3 ವರ್ಷದ 2 ವರ್ಷದಿಂದ ನಾನು ಫಾಲೋ ಮಾಡ್ತಿದ್ದೀನಿ ನಿಮ್ಮನ್ನ, ನೀವು ವೀಡಿಯೋಸ್ ನೋಡಿದ್ದೀನಿ.
ಹಾಗೆ ನಾನು 2 ವರ್ಷದಿಂದ ಹಂಗೆ ಇದ್ದೀನಿ, ಇನ್ನೂ ಹೋಗಿಲ್ಲ. ನಿಮ್ದು ಬಂತು ಇನ್ನು ಮುಂದೆ ಇರಲ್ಲ, ನಾನು ಹೋಗ್ಬಿಡ್ತೀನಿ ತಗೊಂಡು.
ಏನು ಸರ್? ಹಾಂ,
ನಿಮ್ದು ಬಂತು ಈಗ ತೊಗೊಂಡು ಹೋಗ್ಬಿಡ್ತೀನಿ. 2 ವರ್ಷ ಯಾರ್ದು ಬರಲಿಲ್ಲ, ಈಗ ನಿಮ್ದು ಬಂತು, ನಾನು ತೊಗೊಂಡು ಹೋಗ್ಬಿಡ್ತೀನಿ ಈಗ. <laughs> ಮಾಡಿ ಮಾಡಿ
ಇಲ್ಲ ಸರ್, ಅದೇ ನನಗೆ ನೀವು ಮಾಡಿದ್ದೀರಾ ಅಂತಲ್ಲ ಸರ್, ಸುಮಾರು ವೀಡಿಯೋಸ್ ಆ ಥರ ಬರ್ತಾ ಇರುತ್ತಲ್ಲ ಸರ್, ಮಾನಿಟೈಸೇಷನ್ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ದುಡ್ಡು ಹಾಕಿಸ್ಕೊತಾರೆ, ನಿಮ್ಮ ಚಾನಲನ್ನು ಅವ್ರು ಹ್ಯಾಕ್ ಮಾಡ್ತಾರೆ ಅಂತೆಲ್ಲ ಬರ್ತಿರುತ್ತಲ್ಲ ಸರ್.
ಇಲ್ಲ, ಬರ್ತಾ ಇರ್ತೇವೆ, ಓಕೆ. ಅದು
ಅದಕ್ಕೆ ಅದನ್ನು ನಾನು ಸುಮಾರು ಎಲ್ಲ ನೋಡಿ ನಿಮ್ಮ ವೀಡಿಯೋಸ್ನ ನೋಡಿಬಿಟ್ಟು ಸುಮಾರು 2 ವರ್ಷದಿಂದ ನಂಬಿಕೆ ಇದೆಯಲ್ವ, ಎಲ್ಲ ಚಾನಲ್ಗೂ ಸಪೋರ್ಟ್ ಮಾಡಿದ್ದೀರಲ್ವ, ಅದಕ್ಕೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ದು ಸರ್.
ಏನಿಲ್ಲ, ನನಗೂ ಒಂದು ಸಪೋರ್ಟ್ ನಿಮ್ಮ ಕಡೆಯಿಂದ ನನಗೂ ಆಗಬೇಕಲ್ಲ. ನೀವು ಒಂದು ಸ್ವಲ್ಪ ಹೇಳ್ಕೊಂಡು ನಿಮ್ಮ ಚಾನಲ್ ಮೇಲೆ ಒಂದು ಸ್ವಲ್ಪ ನನ್ನ ಬಗ್ಗೆ ಹಾಕಿದರೆ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ.
ಹಾಕ್ತೀನಿ ಸರ್, ಹಾಕ್ತೀನಿ ಸರ್. ನನ್ನ ಚಾನಲಲ್ಲೇ ಆಲ್ಮೋಸ್ಟ್ 2,500 SUBSCRIBERS ಇದ್ದಾರೆ, 2,272 SUBSCRIBERS ಇದ್ದಾರೆ.
ಹ್ಞೂ
ಚೆನ್ನಾಗೂ ಕೂಡ ಓಡ್ತಿತ್ತು.
ನನಗೇನು ಬೇಕು ಈಗ
ಇವತ್ತು ನನಗೆ ಈ ಥರ ಆಗಿದ್ದು
2,500 ಜನ, ಅದರಲ್ಲಿ ಒಂದು 10 ಜನ ನೋಡಿದ್ರು, ನೀವು ಕೂಡ ಏನು 659 ಇದೆಯಲ್ಲ, ಅದು ಒಂದು 10 ಜನ ಸೇರಿಸಿದ್ರೆ ಎಷ್ಟಾಗುತ್ತೆ ಹೇಳಿ ನಿಮಗೆ?
ಸರ್. ನಾನು ಮಾಡಿಕೊಡ್ತೀನಿ ಸರ್ ಆ ಥರನೂ.
6-7 ಅದೇ ನನಗಾಗಿ ಆಗೋದೆಷ್ಟು ಹೇಳಿ ಅಮೌಂಟಲ್ಲಿ? 6-7 ಸಾವಿರ ರೂಪಾಯಿ ಆಯಿತು ನನಗೆ.
ಪಕ್ಕದ ಮನೆ ಹೇಳಿ ಸರ್.
6-7 ಸಾವಿರ ರೂಪಾಯಿ ಆಯಿತು ನನಗೆ.
ಮಾಡಿಕೊಡೋಣ ಸರ್, ನಾವೇನಿಲ್ಲ ನಮ್ಮ ಚಾನಲಲ್ಲೂ ನಿಮಗೆ.
ಇಲ್ಲ, ನಾನು ಹೇಳೋದೇನು ಅಂದರೆ, ನಾನು ಇದು ಏನು ಚಿನ್ನದ ಮೊಟ್ಟೆ ಕೊಡೋ ಕೋಳಿನ ಕೊಯ್ಯೋಕ್ಕಾಗತ್ತೆ ಹೇಳಿ?
ಹಾಂ
ಅಲ್ಲ, ನಿಮ್ಮಿಂದ ನನಗೆ ಒಂದು ನಾಲ್ಕು ಜನ, ಇನ್ನೊಂದು ನಾಲ್ಕು ಜನ.
ಅಲ್ಲ ಸರ್, ಇದು ಪ್ರಾಬ್ಲಮ್ ಮತ್ತೆ ಸಾಲ್ವೇ ಆಗೋದಿಲ್ವೇನೋ ಅನ್ನೋ ಥರ ನನಗೆ ಅನಿಸ್ಬಿಟ್ಟಿದೆ ಸರ್.
ಇಲ್ಲ ಇಲ್ಲ, ಆಗತ್ತೆ.
ಏನೋ
ನನ್ನ ಕಡೆಯಿಂದ ನಾನು ಸಾಲ್ವ್ ಮಾಡಿಕೊಡ್ತೀನಿ.
ಅಲ್ಲ, ಮಾನಿಟೈಸೇಷನ್ನು ಕೂಡ ಬೆಳಿಗ್ಗೆಯಿಂದ ಮಾನಿಟೈಸೇಷನ್ ತೋರಿಸ್ತಾನೆ ಇಲ್ವಲ್ಲ ಸರ್, ಅದು ಶೋ ಆಗ್ತಿಲ್ಲ
ಎಸ್ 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 ಮಾಡ್ತೀನಿ, ಮಾಡ್ತೀನಿ, ಮಾಡಿಕೊಡ್ತೀನಿ. ಮಾನಿಟೈಸೇಷನ್ ಆಗುತ್ತೆ, ಎಲ್ಲ ಕಾಣುತ್ತೆ. ಅದು ಈಗ ನೀವು ಬಂದಾಗಿಂದ ಮಾಡಿಲ್ಲ, ಅದು ಮಲ್ಟಿಪಲ್ ಟೈಮ್ಸ್ ಯೂಸ್ ಮಾಡಿರ್ತಿಲ್ಲ, ಅದು ಬಂದಾಗಿರುತ್ತೆ ಈಗ.
ಸರ್. ಏನಾಗಿದೆ ಗೊತ್ತಾ ಸರ್, ನಾನು ಗೂಗಲಲ್ಲಿ ನೇಮಲ್ಲಿ ರಂಜು, ನಂದು ವ್ಲಾಗ್ ನೇಮ್ ಇತ್ತಲ್ಲ, ರಂಜು ಅರುಣ್ ವ್ಲಾಗ್ ಅಂತಲೇ ಆಗಿದೆ.
ಈಗ ಹ್ಞೂ ಹ್ಞೂ ಹ್ಞೂ
ಬಟ್ ನಂದು ಐಡೆಂಟಿ ಪ್ಯಾನ್ ಕಾರ್ಡಲ್ಲಿ ರಂಜಿತಾ KT ಅಂತ ಇದೆ.
ಮಿಸ್ ಮ್ಯಾಚ್.
ಆದ್ದರಿಂದ ನಾನು ಅದನ್ನು ಕೊಟ್ಟಿದ್ದೀನಿ, 3 ಸಲ ಅದನ್ನೇ ಟ್ರೈ ಮಾಡಿದ್ದೀನಿ, ಅದರಿಂದ ಅದು ಈ ರೀತಿ ಆಯಿತು ಸರ್. ಆಮೇಲೆ ನೋಡಿದೆ ಇದು ರಂಜಿತಾ ಅರುಣ್ ವ್ಲಾಗ್ ಅಂತಲೇ ಇದೆ ಗೂಗಲಲ್ಲಿ, ಅದಕ್ಕೆ ಇದು ರಂಜಿತಾ KT ಅನ್ನೋದನ್ನು ತಗೊಂಡಿಲ್ಲ ಅದು.
ಹ್ಞೂ
ಆಮೇಲೆ ನನಗೆ ಕನ್ಫರ್ಮ್ ಆಗಿದ್ದು ಈ ಥರ ಆಗಿದೆ ಅಂತ.
ಹ್ಞೂ ಅದೇ ಚೇಂಜ್ ಮಾಡಿ ಮತ್ತೊಮ್ಮೆ. ಅದು ಈ ಆಪ್ಷನ್ ಇದಕ್ಕೆ ಫೇಲ್ಡ್ ಏನು ಬಂದಿದೆ ನೋಡಿ, ಅದನ್ನು ತೆಗೆದ್ಬಿಟ್ಟು ಯೂಟ್ಯೂಬ್ ಟೀಮ್ ಜೊತೆ ಮಾತಾಡ್ಕೊಂಡು ಸರಿ ಮಾಡಿಕೊಂಡು ವೆರಿಫೈ ಮಾಡ್ಕೊಳ್ಳೋದು ಆಗುತ್ತೆ, ಯಾಕಾಗಲ್ಲ.
ಹ್ಞೂ ಎಷ್ಟು ದಿನ ಆಗುತ್ತೆ ಸರ್ ಅದು? ಮತ್ತು 45 ಡೇಸ್ ಅಂತ ತೋರಿಸ್ತಾ ಇದೆಯಲ್ಲ ಸರ್ ಅದು, ಮತ್ತೆ ನೀವು 45 ಡೇಸ್ ಆಫ್ಟರ್ 45 ಡೇಸ್.
24 ಟು ಅದು ನೀವು
ಹ್ಞೂ
ಬಂದಾಗ ಏನು ವೆರಿಫೈ ಮಾಡಿ ಅಂತ ಬರುತ್ತಲ್ಲ, ಆವಾಗಿಂದ 45 ಡೇಸ್ ಇರುತ್ತೆ ಟೈಮ್. ID ವೆರಿಫಿಕೇಷನ್ ಮಾಡಿ ಅಂತ ನಿಮ್ಗೆ ಒಂದು ಮೇಲ್ ಬರುತ್ತೆ, ಅಲ್ಲಿಂದ 45 ಡೇಸ್ ಅದರೊಳಗಡೆ ಮಾಡ್ಕೋಬೇಕು.
ಹ್ಞೂ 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 ನನಗೆ ಬಂದಿದ್ದು ಮೊನ್ನೆಯಿಂದ ಬರ್ತಾ ಇತ್ತು ಸರ್ ಆ ಥರ.
ಅದು ಮಾಡಲಿಲ್ಲ, ಹಾಂ, ಅದು ಆಯಿತು. ಈಗ ಅದು ನೀವು ಮಲ್ಟಿಪಲ್ ಟೈಮ್ಸ್ ನೀವು ಇದು ಡಾಕ್ಯುಮೆಂಟ್ ಸರಿಯಾಗಿ ಹಾಕಲಿಲ್ಲ, ಮಿಸ್ ಮ್ಯಾಚ್ ಆಗಿದೆ, ನೇಮ್ ಮಿಸ್ ಮ್ಯಾಚ್ ಆಗಿದೆ. ಸೊ ಅದಕ್ಕೆ ಈ ರೀತಿ ರಿಜೆಕ್ಟ್ ಆಗಿರುತ್ತೆ.
ಹ್ಞೂ
ಒಂದು 3 ಟೈಮ್ಸ್ ಹಾಕಿ ಮಾಡಿದರೆ ಅದು ಅಲ್ಲಿ ಆಪ್ಷನ್ ಡಿಸೇಬಲ್ ಮಾಡಿಬಿಡ್ತಾರೆ. Because ಅಲ್ಲಿ ಆಲ್ರೆಡಿ ಆಕ್ಟಿವಿಟಿ ನಡೀತಿದೆ, ಯಾರೋ ಏನೋ ಟ್ರೈ ಮಾಡ್ತಿದ್ದಾರೆ ಅಂತ ಆ ರೀತಿ ಅವರು ಡಿಸೇಬಲ್ ಮಾಡಿರ್ತಾರೆ. ಸೊ ಈಗ ನಾವು ಅದು ಇಲ್ಲ, ಇದು ನನ್ನ ಡಾಕ್ಯುಮೆಂಟ್ಸ್ ಇದೆ, ನನ್ನ ಡಾಕ್ಯುಮೆಂಟ್ಸು ಈ ರೀತಿ ಹೆಸರಿದೆ ಅಂತ ಅವ್ರಿಗೆ ಕೊಟ್ಬಿಟ್ಟು ಸರಿ ಮಾಡಿಕೊಂಡು ನಾವು ಮಾಡ್ಕೋಬೋದು.
ಹ್ಞೂ ಹ್ಞೂ ಸರಿ ಸರ್, ಓಕೆ. ನಾನು ಅಮೌಂಟು 650 ಅಲ್ವೇ ಸರ್?
ನಿಮ್ಮ ನೋಡಿ ನಾನು ಒಂದು ಹೇಳ್ತೀನಿ ಕೇಳಿ, ನಿಮ್ಮ ಚಾನಲ್ ಮೇಲೆ ನಿಮ್ಮ ಚಾನಲ್ ಮೇಲೆ ನಿಮ್ಮ ಚಾನಲ್ ತೊಗೊಂಡು ನಾನೇನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಹೇಳಿ?
ಹ್ಞೂ
ಏನು ಮಾಡ್ಬೋದು ನಾವು ಹೇಳಿ?
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಕಂಟೆಂಟ್ ನೀವು ಹಾಕಿರ್ತೀರ, ಇನ್ನು ನಾನು ಬಂದು ಹಾಕಿದ್ರೆ ಜನ ನೋಡ್ಬೋದಾ?
ಸರಿ ಸರ್, ನೀವು ಹ್ಞೂ ಹ್ಞೂ
ಹೌದು, ನೋಡ್ತಿದ್ರು ಓಕೆ, ಬಟ್ ನೀವು ನನ್ನ ಬಿಡ್ಲಿಕ್ಕಾಗತ್ತಾ?
ಹ್ಞೂ
ಅದು ಹೆಂಗೆ ಸಾಧ್ಯ ಆಗುತ್ತೆ ಹೇಳಿ? ನೀವೇನೋ ಬೇಡ ಅನ್ನೋರು ಇದ್ರೆ ಓಕೆ,
ಹ್ಞೂ ಇಲ್ಲ ಸರ್, ನಾವು ಹೆಂಗೆ ಬಿಡ್ತೀವಿ ಸರ್?
ಅದೆಲ್ಲ ಸಾಧ್ಯ.
ನಾನು ನೀವು ಏನಾದರೂ ನನಗೆ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಡಿ ಸರ್, ನನಗೆ ಅದೇ ಗೂಗಲ್ ಪಿನ್ ಬರೋ ಥರ ಮಾಡಿಕೊಡಿ ಸರ್, ನನಗೆ ಅಷ್ಟೇ, ಇನ್ನೇನಿಲ್ಲ.
ಹಾಂ ಹೇಳಿ ನೋಡಿ, ನೀವು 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 ಪಾಸಿಟಿವ್ನು ಮಾತಾಡ್ಬೋದು, ನೆಗೆಟಿವ್ನು ಮಾತಾಡ್ಬೋದಲ್ಲ, ಎರಡೂ ಇರುತ್ತೆ. ನನ್ಗೆ ಬೇಕಾಗಿರೋದೇನು ಪಾಸಿಟಿವ್ ಬೇಕು.
ಹೌದು.
ನಾನೇನಾದ್ರೂ ಮಾಡಿದ್ರೆ ನೆಗೆಟಿವ್ ನನ್ಗೆ ಬರ್ತಿತ್ತು, ಒಂದು ಕಮೆಂಟ್ ನೀವು ಆ ರೀತಿ ಏನಾದರೂ ಇತ್ತು ಅಂದ್ರೆ ಹೇಳಿ ನನಗೆ.
ಇಲ್ಲ ಸರ್, ನಾನು ಅದಕ್ಕೆ ನಾನು ನಿಮ್ಮನ್ನು ನಾನು ಸಬ್ಸ್ಕ್ರೈಬ್ ಕೂಡ ಆಗಿ ಆಲ್ರೆಡಿ 1 ಇಯರ್ ಆಯ್ತೇನೋ ಆಲ್ರೆಡಿ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ.
ಬಟ್ ನಂದು ಈಗ ಚಾನಲಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಾನು, ಇನ್ನೊಂದು ಇತ್ತು ನನ್ನ ಸ್ವರೂಪಕ ಶಾಲೆ ಅಂತ, ಆ ಚಾನಲಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ ನಿಮ್ಮದು.
ಈಗ ನೋಡಿ, ನನ್ನ ಚಾನಲ್ ಮೇಲೆ ನನ್ನ ಚಾನಲ್ ಸುಮಾರು ಚಾನಲ್ಸ್ ಮಾಡಿಕೊಟ್ಟಿದ್ದೀನಿ ನಾನು, ಇನ್ನೂ ಹಾಕಿಲ್ಲ.
ನಂದು ಈಗ ಹೊಸ ಚಾನಲ್ ಕ್ರಿಯೇಟ್ ಮಾಡಿರೋದ್ರಿಂದ ಆಗಿಲ್ಲ.
ಒಬ್ಬೊಬ್ಬರದ್ದು ಡೈಲಿ ಒಂದು ವಿಡಿಯೋ ಹಾಕೇಬೇಕು ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಇವತ್ತು ಇವ್ರದ್ದು ಮಾಡಿದೆ, ಇವತ್ತು ಇವ್ರದ್ದು ಮಾಡಿದೆ, ಇವತ್ತು ಈ ಚಾನಲ್ದು ಆಯಿತು, ದಿನ ಮಾಡಲೇಬೇಕು. ಬಟ್ ತುಂಬ ಅದೇ ಹಾಕಿದರೆ ಬೇಜಾರಾಗ್ತಾರೆ ಜನ ಅಂತ ಹೇಳಿ ಹಾಕಲ್ಲ ನಾನು.
ಓಕೆ ಸರ್, ಏನೇನು ಡೀಟೇಲ್ಸ್ ಕೊಡಬೇಕು ಸರ್ ನಾನು ಈಗ ವಾಟ್ಸಪ್ಪಲ್ಲಿ ನಿಮಗೆ?
ಸಾಲ್ವ್ ಅಂತೂ ಮಾಡಿ ನೋಡಿ, ನಿಮ್ಮದು ಚಾನಲ್ ಜಿಮೇಲ್ ID ಮತ್ತು ಪಾಸ್ವರ್ಡ್ ಬೇಕು.
ಓಕೆ. ಹ್ಞೂ.
ಆಮೇಲೆ 659 ಚಾರ್ಜ್ ಕೊಡಬೇಕು. ಅದಾದಮೇಲೆ ಡಾಕ್ಯುಮೆಂಟ್ಸ್ ಏನು ಪ್ಯಾನ್ ಕಾರ್ಡ್ ಇದೆ, ಅದು ಪ್ಯಾನ್ ಕಾರ್ಡು ಇದು ವಯಸ್ಸು ಎಷ್ಟು ನಿಮ್ಮದು?
ಓಕೆ. ಹ್ಞೂ. ವಯಸ್ಸು 31 ಸರ್.
ಹಾಂ, ಓಕೆ. ಈಗ ಇದು ವೋಟ್ರ್ ಕಾರ್ಡ್ ಇದ್ದರೆ ವೋಟ್ರ್ ಕಾರ್ಡು.
ವೋಟರ್ ಐಡಿನೇ ಹಾಕೋದಾ ಅಥವಾ ಪ್ಯಾನ್ ಕಾರ್ಡ್ ಕೊಡಲಾ?
ಇಲ್ಲ, ಪ್ಯಾನ್ ಕಾರ್ಡ್ ಮೇನ್ ಬೇಕು.
ಇದು ಟ್ಯಾಕ್ಸ್ ಅಪ್ರೂವ್ಡ್ ಆಗಿತ್ತು ಸರ್. ಅಂದರೆ ಅವಾಗ ನೇಮ್ ಚೇಂಜ್ ಮಾಡಿ ಟ್ಯಾಕ್ಸ್ ಅಪ್ರೂವ್ಡ್ ಆಯಿತು. ಅಂದರೆ ಗೂಗಲಲ್ಲಿ ನೇಮ್ ಚೇಂಜ್ ಮಾಡಿದ್ನಲ್ವಾ, ಅವಾಗ ಪ್ಯಾನ್ ಕಾರ್ಡ್ದು ಡೀಟೇಲ್ಸ್ ಕೊಟ್ಟಿದ್ದೆ, ಟ್ಯಾಕ್ಸ್ ಅಪ್ರೂವ್ಡ್ ಆಗಿದೆ ಸರ್ ಅದು.
ಹ್ಞೂ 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 ಈಗ ಮತ್ತೆ ಹಾಂ, ಈಗ ಮತ್ತೇನಾದರೂ ನೇಮ್ ಚೇಂಜ್ ಇತ್ತು ಅಂದರೆ ಅದು ಮತ್ತೆ ಡಿಸಪ್ರೂವ್ ಆಗುತ್ತೆ, ಅದು ಟ್ಯಾಕ್ಸ್ ಇನ್ಫಾರ್ಮೇಷನ್ ಮತ್ತೊಮ್ಮೆ ಹಾಕಬೇಕು.
ಹಂಗಾದ್ರೆ ಪ್ಯಾನ್ ಕಾರ್ಡೇ ಕೊಟ್ಬಿಡ್ಲಾ ಸರ್ ನಾನು? ಹೌದಾ? ಇಲ್ಲ, ಟ್ಯಾಕ್ಸ್ ಅಪ್ರೂವ್ಡ್ ಆಗಿದೆ ಅಂತ ಬರ್ತಾ ಇದೆ ಸರ್ ಅದು. ಅಂದರೆ ನಾನು ನೇಮ್ ಚೇಂಜ್ ಮಾಡಿದ್ಮೇಲೆ ಇದು, ಅಂದರೆ ಟ್ಯಾಕ್ಸ್ ಅಪ್ರೂವ್ಡ್ ಕೊಟ್ಟಿದ್ದೆ, ಬಟ್
ಹಾಂ, ಮತ್ತೆ ಅವಾಗ ಯಾಕೆ ನೋಡಲಿಲ್ಲ ನೀವು ನೇಮ್ ಚೇಂಜ್? ಅದು ನೇಮ್ ಒಂದು ಸರಿ ನೋಡಬೇಕು. ಇನ್ನೊಂದು ಏನಾದರೂ ಫಾಲ್ಟ್ ಇದ್ರೇ ಅದು ಆ ರೀತಿ ಬರುತ್ತೆ. ನೀವು ನೇಮ್ ಏನಾದರೂ
ಹಾಂ, ನಾನು ಅದನ್ನು ಚೆಕ್ ಮಾಡಲಿಲ್ಲ ಸರ್. ಆಮೇಲೆ ಚೆಕ್ ಮಾಡಿದೆ, ಅದು ಟೈಮ್ ತೊಗೊಂಡಿತ್ತಲ್ಲ ಸರ್, ಟ್ಯಾಕ್ಸ್ ಅಪ್ರೂವ್ಡ್ ಆಗಿ ಟೈಮ್ ತೊಗೊಂಡಿತ್ತಲ್ಲ, ಆ ಟೈಮಲ್ಲಿ ನಾನು ಚೇಂಜ್ ಮಾಡಿಬಿಟ್ಟೆ ಪಟ್ ಅಂತ, ಆವಾಗ ಅಪ್ರೂವ್ಡ್ ಆಗಿಬಿಡ್ತು.
ಮಿಸ್ ಮ್ಯಾಚ್. ಹೌದು, ಒಂದು ವಾರ.
ಗೂಗಲ್ ನೇಮ್ ಚೇಂಜ್ ಮಾಡಿದ ತಕ್ಷಣ ರಂಜಿತಾ ಕೇಟಿ ಅಂತ ಚೇಂಜ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಪ್ಯಾನ್ ಕಾರ್ಡಲ್ಲೂ ಅದೇ ಇತ್ತಲ್ಲ ಸರ್, ಅದಕ್ಕೆ ಅಪ್ರೂವ್ಡ್ ಆಗಿಬಿಡ್ತು.
ಹ್ಞೂ
ಬಟ್ ಇದು ಫೇಲ್ಡ್ ಅಂತಲೇ ಬಂದ್ಬಿಡ್ತು. ನಾ 3 ಟೈಮ್ ಅಟೆಂಡ್ ಮಾಡಿದ್ನಲ್ಲ, ಅದಾದಮೇಲೆ ಫೇಲ್ಡ್ ಅಂತ ಬಂದ್ಬಿಡ್ತು.
ಇಲ್ಲ ತಗೋ, ಆಗಲಿ, ನಾನು ಮಾಡಿ ಕೊಡ್ತೀನಿ ತಗೊಳ್ಳಿ, 100% ಆಗುತ್ತೆ, don't worry.
ಹ್ಞೂ, ಓಕೆ ಸರ್, ಇದೊಂದು ಹೆಲ್ಪ್ ಮಾಡಿಕೊಡಿ ಸರ್. ನಾನು ನಿಮ್ಮದು ನನ್ನ ಇದರಲ್ಲಿ ಕಮ್ಯುನಿಟಿಲೂ ಕೂಡ ನಿಮ್ಮ ಪೋಸ್ಟ್ ಮಾಡಿಬಿಟ್ಟು ನಾನು ನಿಮ್ಗೆ ಇದು ಮಾಡ್ತೀನಿ ಸರ್.
ಮಾಡ್ತೀನಿ ಮಾಡ್ತೀನಿ. ಎಸ್ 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 ಎಸ್
ಒಂದು ವೀಡಿಯೋ ಮಾಡಿ, ಎಕ್ಸ್ಟ್ರಾ ವೀಡಿಯೋ ಮಾಡಿ ನಾನು ನಿಮ್ಮ ಬಗ್ಗೆ ಹೇಳ್ತೀನಿ ಸರ್.
<laughs>
ನನ್ನ ವ್ಯೂಸ್ ಬರದೇ ಇದ್ರೂ ಪರವಾಗಿಲ್ಲ, ನಾನು ಎಕ್ಸ್ಟ್ರಾ ವೀಡಿಯೋ ಒಂದು 10 ನಿಮಿಷ ನಿಮ್ಮ ಬಗ್ಗೆ ಮಾತಾಡ್ತೀನಿ ಸರ್ ನಾನು.
ಮಾಡ್ತೀನಿ. ಎಸ್ ಎಸ್, ಮಾಡ್ತೀನಿ ಮಾಡ್ತೀನಿ, ಖಂಡಿತ ಮಾಡ್ತೀನಿ, ಆಯಿತಾ?
ನಿಜ, ಇದೊಂದು ಹೆಲ್ಪ್ ಮಾಡಿಕೊಡಿ ಸಾಕು ಅಷ್ಟೇ.
ಮಾಡ್ತೀನಿ, don't worry. ಯಾವುದೇ ಇದು ಅಳಕ್ ಬೇಡ,
ನನಗೆ ಭಯ ಆಗ್ಬಿಟ್ಟಿತ್ತು ಸರ್, ಇನ್ನೇನು ಮುಗೀತು ನನ್ನ ಚಾನಲ್ಲು ಮುಗೀತು, ನನ್ಗೆ ಅರ್ನಿಂಗು ಹೋಯ್ತು ಅಂದ್ಕೊಂಡೆ ಸರ್ ನಾನು.
ಏನು ಭಯ ಪಡಬೇಡಿ, ಏನೇನು ಭಯ ಪಡಬೇಡಿ. ಏನು ಅರ್ನಿಂಗ್ ಆಗಿದೆ ಅದೆಲ್ಲ ಅರ್ನಿಂಗು ತೋರಿಸುತ್ತೆ, ಮಾನಿಟೈಸೇಷನ್ ಆಗುತ್ತೆ, ಚಾನಲ್ ನಿಮ್ಮ ಹತ್ರನೇ ಇರುತ್ತೆ, ನನ್ನ ಕಡೆಯಿಂದ ಏನೂ ಪ್ರಾಬ್ಲಮ್ ಆಗಲ್ಲ, ಯಾವುದೇ ಸಮಸ್ಯೆ ಆಗಲ್ಲ, ಧಾರಾಳವಾಗಿ ಕೊಡ್ಬೋದು, ಕರೆಕ್ಟ್ ಮಾಡ್ಕೋಬೋದು. ನನ್ಗೆ ಬೇಕಾಗಿರೋದು ಅದು ಒಂದು 659 ರುಪೀಸ್.
Okay sir, thank you so much sir.
ಅದಾದಮೇಲೆ ನಿಮ್ಮದೊಂದು ಚಿಕ್ಕ ಸಪೋರ್ಟ್, ಎರಡಿದ್ದು ಇದು ಎರಡು ಸಿಕ್ಕರೆ ಸಾಕು ನನಗೆ.
Okay sir, ನಮ್ಮ ಕಡೆಯಿಂದ ಸಿಕ್ಕತ್ತೆ
ನಮಗೆ ಚಾನಲ್ ಬೇಕು, ಇದು ಬೇಕು, ಅದು ಬೇಕಲ್ಲ. ನಾನು 2 ವರ್ಷ ಆಯಿತು ಅದೇ ಮಾಡ್ತಿದ್ದೀನಿ ಅಂದರೆ ನಾನು ಏನು ಮಾಡ್ತಿದ್ದೀನಿ ನೀವು ಯೋಚನೆ ಮಾಡಿ.
ಸರ್. ಏನೇ ಪ್ರಾಬ್ಲಮ್ ಇದ್ದರೂ ನಿಮ್ಮ ನೆಕ್ಸ್ಟ್ ಕಾಂಟ್ಯಾಕ್ಟ್ ಮಾಡ್ಬೋದಲ್ವಾ ಸರ್? ಏನೇ ನನಗೆ ಕನ್ಫ್ಯೂಷನ್ಸ್ ಇದ್ರೂ ಸರ್ ಮಾನಿಟೈಸೇಷನ್ ಬಗ್ಗೆ.
ಮಾಡಿ ಏನೇ Any problem, any problem
ಹ್ಞೂ, ಓಕೆ ಸರ್, ಓಕೆ. ನಾನು ಇದು ಮಾಡ್ತೀನಿ, ಅಮೌಂಟ್ ಹಾಕ್ತೀನಿ, ಡೀಟೇಲ್ಸ್ ಕಳಿಸ್ತೀನಿ ಸರ್.
ಕಳಿಸಿ ಕಳಿಸಿ, ಇವತ್ತೇ ಮಾಡ್ತೀನಿ, ಕಳಿಸಿ.
ಸರಿ,
ಮಾನಿಟೈಸೇಷನ್ ಒಂದು ಅರ್ಧ ಗಂಟೆ ಒಳಗಡೆನೆ ಆನ್ ಆಗುತ್ತೆ ನಿಮಗೆ.
ಮಾನಿಟೈಸೇಷನ್ ಆನ್ ಆಗುತ್ತಾ?
ಹಾಂ, ವೆರಿಫಿಕೇಷನ್ಗೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೆ.
ಓಕೆ ಸರ್, ಆಯಿತು. ಓಕೆ, $12 ಇತ್ತಲ್ಲ, ಡಾಲರ್ಸ್ ಮತ್ತೆ ಬರುತ್ತಲ್ವ ಸರ್?
ಎಲ್ಲ ಏನಿದೆ ಆ್ಯಸ್ it is ಹಂಗೆ ಇರುತ್ತೆ, ಅದು ಯಾವುದೇ ಏನು ಪ್ರಾಬ್ಲಮ್ ಆಗಲ್ಲ. ಬರೀ ID verification ಮಾಡೋದ್ರಿಂದ ಅದಷ್ಟು ಮಾಡ್ಕೋಬೇಕು ಅಷ್ಟು.
ಮತ್ತು ಇದು ಸರ್, ಇದು ಅಡ್ರೆಸ್ ವೆರಿಫಿಕೇಷನ್ ಆಗಿ ಗೂಗಲ್ ಪಿನ್ ಬರೋ ಥರನೂ ಮಾಡಬೇಕಲ್ಲ ಸರ್ ಅದು?
ಅದು ಇದು ಮಾಡಿದ ಮೇಲೆ ನಾನು ID verification ಮಾಡಿದ ತಕ್ಷಣ ಒಂದು 24 ಅವರಲ್ಲಿ ನಿಮ್ಗೊಂದು ಮೇಲ್ ಸೆಂಡ್ ಆಗುತ್ತೆ, ಅದು ಬೈ ಪೋಸ್ಟ್ ಬರುತ್ತೆ ಅದು ಪಿನ್.
ಹಾಂ ಹಾಂ ಹಾಂ
ಒಂದು 24 ಅವರ್ ಬೇಕು,
ಹ್ಞೂ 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 ಬೈ ಪೋಸ್ಟ್ ಈ ಐಡೆಂಟಿಫೈ ಆದ್ರೇ ಸಾಕಾ ಸರ್? ಅದು ಪೋಸ್ಟಲ್ಲಿ ಬಂದುಬಿಡುತ್ತಾ ಪಿನ್ನು?
ತಾನಾಗಿ ಬಂದ್ಬಿಡುತ್ತೆ ಅದು. ನಿಮ್ಗೆ ಮೆಸೇಜು ಬರುತ್ತೆ ಅಲ್ಲಿ, ನಾನು ಮೇಲ್ ಬೈ ಪೋಸ್ಟ್ ನಿಮ್ಗೊಂದು ಇದು ಕಳಿಸಿದೀವಿ ಅಂತ ಹೇಳಿ ಅದು ಬಂದ್ಬಿಡುತ್ತೆ, ಪಿನ್ ಕಳಿಸಿವಿ ಅಂತ ಮೇಲ್ ಬಂದ್ಬಿಡುತ್ತೆ ನಿಮಗೆ.
ಹಾಂ.
24 ಅವರ್ ಒಳಗಡೆ ಬರುತ್ತೆ ಅದು.
Okay sir, thank you sir, thank you sir.
ಮಾಡ್ತೀನಿ ಹಾಕಿ.
ಮಾಡ್ತೀನಿ. ಓಕೆ.
ಸೊ ಸ್ನೇಹಿತರೆ, ಈ ರೀತಿ ತುಂಬ ಜನರಿಗೆ ಸಮಸ್ಯೆ ಆಗ್ತಾ ಇರುತ್ತೆ. ಆದರೆ ಸ್ವಲ್ಪ ಈ ರೀತಿ ಆನ್ಲೈನ್ ನಡೀತಿರೋದು ಎಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ತಾರೆ. ಬಟ್ ನೋಡಿ, ನಾನು ಆಲ್ಮೋಸ್ಟ್ 2 ವರ್ಷ ಆಯಿತು ಇದೇ ಮಾಡ್ತಾ ಸರ್ವಿಸ್ ಕೊಡ್ತಾ ಬರ್ತಾಯಿದ್ದೀನಿ. ಸೊ ಯಾರ ಜೊತೆಯೂ ಈ ರೀತಿ ಪ್ರಾಬ್ಲಮ್ ಆಗಿಲ್ಲ. ಆದಷ್ಟು ನನ್ನ ಕೈಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸರಿಯಾಗಿ ಕೆಲಸ ಮಾಡಿ ಕೊಡ್ತಾಯಿದ್ದೀನಿ. ಸುಮಾರು ಜನರಿಗೆ ಪೇಮೆಂಟ್ ಕೂಡ ಬಂದಿದೆ. ಸೊ ಪ್ರಾಬ್ಲಮ್ ಸಾಲ್ವ್ ಮಾಡಿ 100% ನಾನು ಕೊಡ್ತಾ ಇರ್ತೀನಿ. ನಿಮಗೇನಾದರೂ ಈ ರೀತಿ ಪ್ರಾಬ್ಲಮ್ ಆಗಿತ್ತು ಅಂದರೆ ಧೈರ್ಯವಾಗಿ ನನ್ನನ್ನು ಸಂಪರ್ಕಿಸಿ ನಿಮ್ಮ ಆ ಪ್ರಾಬ್ಲಮನ್ನು ನನ್ನ ಕಡೆಯಿಂದ ಸಾಲ್ವ್ ಮಾಡ್ಕೋಬೋದು. ಸೊ ಯಾವುದೇ ರೀತಿಯಿಂದ ತೊಂದರೆ ಆಗಲ್ಲ. ಧೈರ್ಯವಾಗಿ ನನ್ನ ಜೊತೆ ಮಾತಾಡಿಕೊಂಡು ನಿಮ್ಮ ಡೀಟೇಲ್ಸ್ ಕೊಟ್ಟು ನಿಮ್ಮ ಈ ಚಾನಲ್ ಪ್ರಾಬ್ಲಮ್ ಏನಿದೆ ಅದನ್ನು ಸರಿ ಮಾಡ್ಕೋಬೋದು. ಇಲ್ಲ ಅಂದರೆ ಡೈರೆಕ್ಟಾಗಿ ನನಗೆ ಮೀಟಾಗಿಯೂ ನೀವು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೋದು. ಸೊ ಸ್ನೇಹಿತರೆ, ಯಾವುದೇ ರೀತಿಯಿಂದ ಪ್ರಾಬ್ಲಮ್ ಆಗಲ್ಲ. ಸೊ ಬೇಕು ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಸ್ಕ್ರೀನ್ ಮೇಲಿದೆ. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನನಗೆ ನಿಮ್ಮ ಪ್ರಾಬ್ಲಮ್ ಹೇಳಿ ಸರಿ ಮಾಡ್ಕೋಬೋದು. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದ ಸ್ನೇಹಿತರೆ. ನಮಸ್ಕಾರ.